ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕಥೆ. ಮರಗಳನ್ನ ಕಡಿದು ಕದ್ದು ಸಾಗಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಪ್ರಕರಣ. ಬಣಕಲ್ ಸರ್ವೆ ನಂಬರ್ ಇನ್ನೂರ ಐವತ್ನಾಲ್ಕರ ಗುಡ್ಡಹಟ್ಟಿಯಲ್ಲಿ ಮರಗಳ ಹನನ. ಡಿಆರ್ಎಫ್ಒ ಬಸವರಾಜ್ ಬಗಲಿ, ಗಾರ್ಡ್ ಶಂಕರ್ ಅನ್ನೋರಿಂದ ಮರಗಳತನ ಶಂಕೆ. ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ ಆರ್ಎಫ್ಒ ಕಾವ್ಯ ಮೂರ್ತಿ ಎನ್ನುವವರ ಸಾಮಿಲ್ಗೆ ಸಾಗಿಸಿದ ಮರಗಳು ಸೀಸ್. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಡಿಎಫ್ಒ ರಮೇಶ್ ಬಾಬು. ಇದು ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂತಹ ಕತೆ. ಅರಣ್ಯವನ್ನ ಸಂರಕ್ಷಣೆ ಮಾಡಬೇಕಾದಂತಹ ಅರಣ್ಯ ಇಲಾಖೆ ಸಿಬ್ಬಂದಿಯೇ ವಂಚಿಸಿರುವಂತಹ ಪ್ರಕರಣ. ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ಇಂಥದ್ದೊಂದು ಪ್ರಕರಣ ನಡೆದಿದೆ. ಬಣಕಲ್ ಸರ್ವೆ ನಂಬರ್ ಇನ್ನೂರ ಐವತ್ತ ನಾಲ್ಕರ ಗುಡ್ಡಹಟ್ಟಿಯಲ್ಲಿ ಮರಗಳ ಮಾರಣ ಹೋಮ ಆಗಿದೆ. ಡಿಆರ್ಎಫ್ಒ ಬಸವರಾಜ್ ಬಗಲಿ ಹಾಗೆ ಗಾರ್ಡ್ ಶಂಕರ್ ಅನ್ನೋರು ಮರಗಳತನ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇಲ್ಲಿನ ಸುಮಾರು ಅಕೇಶಿಯ ಮರಗಳನ್ನ ಕಡಿದು ಕದ್ದು ಸಾಗಿಸಲಾಗಿದೆ. ಇಲ್ಲಿನ ಫಾರೆಸ್ಟರ್ ಬಸವರಾಜ್ ಹಾಗೇನೆ ಗಾರ್ಡ್ ಶಂಕರ್ ಅನ್ನೋರು ಮರಗಳನ್ನ ಕದ್ದು ಸಾಗಿಸಿ ಬಣಕಲ್ ಟೌನ್ ನಲ್ಲಿ ಮರಗಳನ್ನ ಸಾಮಿಲ್ಗೆ ಸಾಗಿಸಿದ್ರು. ಮೂಡಿಗೆರೆಯ ವಲಯ ಅರಣ್ಯಾಧಿಕಾರಿ ಕಾವ್ಯ ಖಚಿತ ಮಾಹಿತಿ ಮೇರೆಗೆ ನಿನ್ನೆ ಅಂದ್ರೆ ಬುಧವಾರ ಬಣಕಲ್ ಸಾಮಿಲ್ ಇರುವಂತಹ ಸ್ಥಳಕ್ಕೆ ಹೋಗಿ ಕಾಡು ಮರಗಳನ್ನ ವಶಕ್ಕೆ ಪಡೆದು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸಾಮಿಲ್ ಮಾಲೀಕ ಮೂರ್ತಿ ಹೇಳೋ ಪ್ರಕಾರ ಇಲಾಖೆಯ ಸಿಬ್ಬಂದಿ ಇದನ್ನ ತಂದ್ಕೊಟ್ಟು ಕಟಾವು ಮಾಡ್ಕೊಡೋದಕ್ಕೆ ಹೇಳಿದ್ದಾರೆ ಎಂದಿದ್ದಾರೆ. ಈ ಕುರಿತು ಸ್ಥಳೀಯರು ಹೇಳೋದು, ಇಲ್ಲಿ ಈ ರೀತಿ ಅನೇಕ ಪ್ರಕರಣಗಳು ನಡೆದಿದೆ. ಇಲ್ಲಿ ಇಲಾಖೆಯವರೇ ಮರಗಳ ಕಳ್ಳ ಸಾಗಣೆಗೆ ಮುಂದಾಗ್ತಾ ಇದ್ದಾರೆ, ರಕ್ಷಕರೇ ಇಲ್ಲಿ ಭಕ್ಷಕರಾಗಿದ್ದಾರೆ ಅಂತ ಸ್ಥಳೀಯರು ಆರೋಪವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಪ್ರಕರಣವನ್ನ ಡಿಎಫ್ಒ ರಮೇಶ್ ಬಾಬು ಗಂಭೀರವಾಗಿ ಪರಿಗಣಿಸಿದ್ದಾರೆ, ತನಿಖೆ ಕೂಡ ನಡೆಸ್ತಿದ್ದಾರೆ. ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three.
ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.